ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಒಂದೆಲಗದ ಬಳ್ಳಿಯನ್ನು ಮನೆಯಲ್ಲೇ ಹೇಗೆ ಸುಲಭವಾಗಿ ಬೆಳೆಸ್ಕೊಳ್ಬಹುದು ಎಂಬುದನ್ನು ತಿಳಿಸೋ ಪ್ರಯತ್ನ ಮಾಡಿದ್ದೇನೆ. ಪ್ರಕೃತಿದತ್ತವಾಗಿ ಯಾವುದೇ ಆರೈಕೆ ಇಲ್ಲದೆ ಸಿಗುವ ಸಸ್ಯಗಳಲ್ಲಿ ಒಂದೆಲಗ ಕೂಡ ಒಂದು. ಇದು ಇಂದಿನ ದಿನಮಾನದಲ್ಲಿ ಎಲ್ಲರೂ ಮಾನಸಿಕವಾಗಿ ತೊಳಲಾಡ್ತಿದ್ದಾರೆ. ಅವರ ಶುಶ್ರೂಷೆಗೆ ಈ ಒಂದೆಲಗ ಉಪಯುಕ್ತ ಆಹಾರ ಕ್ರಮ ಎಂದರೆ ಖಂಡಿತ ತಪ್ಪಾಗಲಾರದು. ತೇವಾಂಶವಿರುವ ಪ್ರದೇಶದಲ್ಲಿ ತಂತಾನೇ ಹುಟ್ಟಿ ಬೆಳೆಯುವ ಈ ಬ್ರಾಹ್ಮಿ ಸಾಕಷ್ಟು ಉತ್ತಮ ಅಂಶಗಳನ್ನು ಮೈಗೂಡಿಸ್ಕೊಂಡಿದೆ. ಮೆದುಳಿನ ಕ್ರಿಯಾಶೀಲತೆಗೆ ಇದರ ಸೇವನೆ ಮಾಡೋದ್ರಿಂದ ಉತ್ತಮ ಫಲಿತಗಳು ದೊರಕ್ತಾ ಹೋಗುತ್ತವೆ. ಒಂದೆಲಗ ಹೆಸರೇ ಸೂಚಿಸುವಂತೆ ಒಂದೇ ಎಲೆಯನ್ನು ಏಕಕಾಲದಲ್ಲಿ ಬಿಡೋದ್ರಿಂದ ಒಂದೆಲಗ ಎಂದು ಕರೀತಾರೆ. ಹಲವು ಹೆಸರುಗಳಿಂದ ಕೂಡ ಇದನ್ನು ಕರೀತಾರೆ. ಇದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ನೀಡಿದ್ದೇನೆ. ನಿಮಗೆ ಆಸಕ್ತಿ ಇದ್ದರೆ ಆ ಒಂದು ವಿಡಿಯೋವನ್ನು ನೀವು ನೋಡಬಹುದು. ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಲು, ಮರೆವಿನ ಶಕ್ತಿಯನ್ನು ನಿವಾರಿಸಿಕೊಳ್ಳಲು ಇದರ ಸೇವನೆ ಉತ್ತಮ. ನಮ್ಮ ಗೃಹಿಣಿಯರು ಇದರ ಉಪಯೋಗವನ್ನು ಅರಿತು ಸಾಕಷ್ಟು ಖಾದ್ಯಗಳಲ್ಲಿ ಇದನ್ನು ಬಳಸ್ತಾರೆ. ಒಂದೆಲಗದಿಂದ ಚಟ್ನಿ, ಪುಡಿ, ಪಚಡಿ ಕೂಡ ತಯಾರಿಸೋದಿದೆ. ಪುಡಿ ತಯಾರಿಸಿ ಮಕ್ಕಳಿಗೆ ತಿನ್ನಿಸೋದು ಕೂಡ ಇದೆ. ಪಚಡಿ ಇತರೆ ಖಾದ್ಯಗಳನ್ನು ಈ ಸಸ್ಯದಿಂದ ತಯಾರಿಸೋದ್ರಿಂದ ಸಾಕಷ್ಟು ಉತ್ತಮ ಅಂಶಗಳು ನಮಗೆ ದೊರಕುತ್ತೆ ಅನ್ನೋದನ್ನು ನಮ್ಮ ಗೃಹಿಣಿಯರು ತಿಳಿದುಕೊಂಡಿದ್ದಾರೆ. ಯಾಂತ್ರಿಕ ಯುಗದಲ್ಲಿ ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೀತಿ ಮಾನಸಿಕ ಒತ್ತಡದಿಂದ ಬಳಲ್ತಿದ್ದಾರೆ. ಆ ಥರ ಉಪಶಮನಕ್ಕೆ ಒಂದೆಲಗ ಉತ್ತಮ ಸಂಗಾತಿಯಾಗುವುದರಲ್ಲಿ ಎರಡು ಮಾತಿಲ್ಲ. ಪ್ರತಿನಿತ್ಯ ಮುಂಜಾನೆ ಒಂದೆರಡು ಹಸಿ ಎಲೆಗಳನ್ನು ಜಗಿದು ತಿನ್ನೋದ್ರಿಂದ ಇದರಿಂದ ಮುಕ್ತಿ ಪಡೆಯಬಹುದು. ಮಕ್ಕಳಿಗೆ ಇದನ್ನು ಪ್ರತಿದಿನ ಒಂದೊಂದು ಎಲೆಯನ್ನು ತಿನ್ನಲಿಕ್ಕೆ ಕೊಡೋದ್ರಿಂದ ನೆನಪಿನ ಶಕ್ತಿ ಹೆಚ್ಚುವುದು. ಅಧ್ಯಯನದಲ್ಲಿ ತೊಡಗಿರ್ತಕ್ಕಂಥ ಸಾಕಷ್ಟು ವಿದ್ಯಾರ್ಥಿಗಳು ಈ ಎಲೆಯನ್ನು ತಿನ್ನೋದ್ರಿಂದ ಮತ್ತೆ ಮತ್ತೆ ಓದುವ ಸಂದರ್ಭವನ್ನು ಇದು ಕಡಿಮೆ ಮಾಡುತ್ತೆ. ಅಂದರೆ ನೆನಪಿನ ಶಕ್ತಿಯನ್ನು ಕಾಪಾಡಿಕೊಳ್ಳಿಕ್ಕೆ ಇದು ಸಾಕಷ್ಟು ಉತ್ತಮ ವಿಧಾನ ಅಂತ ಹೇಳಿದರೆ ತಪ್ಪಾಗಲಾರದು. ಈ ನಿಟ್ಟಿನಲ್ಲಿ ನೀವೆಲ್ಲ ತೊಡಗ್ತೀರಾ ಅಂತ ಅನ್ಕೋತೀನಿ. ಏಕೆಂದರೆ ಇದಕ್ಕೆ ಬೇರೆ ರೀತಿ ಹೇಳೋಗೆ ಯಾವುದೇ ರಾಸಾಯನಿಕ ಬಳಸೋಗಿಲ್ಲ. ಬರೀ ಮಣ್ಣು, ಒಂದಷ್ಟು ನೀರಿನಂಶ ಕೊಟ್ಟರೆ ಸಾಕು, ತಂತಾನೇ ಬೆಳೆಯೋದ್ರಿಂದ. ನೋಡಿ, ನಾನು ಒಂದು ಪ್ಲಾಸ್ಟಿಕ್ ಕಂಟೈನರ್ನಲ್ಲಿ ಈಗಾಗಲೇ ನಾನು ಇಲ್ಲಿ ಆಲೂಗೆಡ್ಡೆ ಮತ್ತು ಶುಂಠಿ ಹಾಕಿದ್ದೆ. ಅದು ಅದನ್ನು ಬೇರೆ ಕಡೆ ಆ ಗಿಡಗಳನ್ನು ಹಸ್ತಾಂತರಿಸಿದ ನಂತರ ಆ ಖಾಲಿಯಾದ ಜಾಗಕ್ಕೆ ನಾನು ಒಂದು ಒಂದೆಲಗದ ಒಂದೇ ಒಂದು ಬಳ್ಳಿಯನ್ನು ಹಬ್ಬಿಸಿದ್ದೆ. ಅದು ತಂತಾನೇ ಬೆಳೆದು ಒಂದು ಉದ್ದ ರೀತಿಯಲ್ಲಿ ಬರ್ತಾ ಹೋಯಿತು. ಅದನ್ನೆಲ್ಲ ಆ ಪಕ್ಕ ಪಕ್ಕದ ಪ್ಲಾಸ್ಟಿಕ್ ಕಂಟೈನರ್ಗೆ ಸೇರಿಸ್ತಾ ಬಂದೆ ನೋಡಿ. ಈ ವಯರ್ ರೀತಿ ಎಷ್ಟು ಚಂದದ ಒಂದು ಆರು ಕಂಟೈನರಲ್ಲಿ ಇದು ಪ್ರತ್ಯೇಕವಾದಾಗಿದೆ. ಇದನ್ನು ನಾನು ಇಲ್ಲಿ ಕಟ್ ಕಟ್ ಮಾಡಿದರೆ ಇದು ಪ್ರತ್ಯೇಕವಾಗಿ ಉಳಿಯುತ್ತೆ. ಏಕೆಂದರೆ ಇದೆಲ್ಲ ಆಗಲೇ ಅದರ ಉಸಿರು ಇಲ್ಲಿ ಬಂದು ಇದೆ, ಆ ಬೇರು ತಂತಾನೇ ಬೆಳೆದು ನಿಂತಿದೆ. ಇದಕ್ಕೂ ಇದಕ್ಕೂ ನೋಡಿ ಒಂದಕ್ಕೊಂದಕ್ಕೂ ಲಿಂಕ್ ಇದೆ. ನಾನು ಆ ರೀತಿ ನೋಡಿ ಪಕ್ಕ ಪಕ್ಕದಲ್ಲಿ ಅದನ್ನು ಬೆಳೆಸಿಟ್ಟಿದ್ದೀನಿ. ಆದರೆ ಇಲ್ಲಿ ಕಟ್ ಮಾಡಿದರೆ ಅದಕ್ಕೇನು ತೊಂದರೆ ಆಗಲಾರದು. ಆ ರೀತಿಯ ಅಲ್ಲಿ ಇದನ್ನು ನಾನು ಮಾಡಿದ್ದೇನೆ. ಆತ್ಮೀಯರು ಯಾರಾದರೂ ಕೇಳಿದರೆ ಇವರಿಗೆ ಇಲ್ಲಿ ಕತ್ತರಿಸಿ ನಾನು ಅವರಿಗೆ ಕೊಡಬಹುದು. ನೋಡಿ, ಇದು ಈ ರೀತಿ ಕೂಡ ಸರಳವಾಗಿ ಬೆಳೆಸ್ಬೋದು ಒಂದೇ ಒಂದು ಕಂಟೈನರಲ್ಲಿ. ಇದು ನೋಡಿ, ನಾನು ನಿನ್ನೆ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅವಳೊಂದು ಕೊಟ್ಟಳು. ಈ ನನ್ನ ಬಳಿ ಇದ್ದರೂ ಕೂಡ ಒಂದು ತೊಗೊಂಡು ಬಂದೆ. ಇದು ನೋಡಿ ಇಷ್ಟೆಲ್ಲವನ್ನು ಆಕ್ರಮಿಸ್ಕೊಳ್ಳುತ್ತೆ. ಆ ಪಕ್ಕ ಪಕ್ಕ ಅಂದರೆ ಸ್ವಲ್ಪ ನಾವು ಗಮನ ಇಟ್ಟು ನೋಡ್ತಾ ಬಂದರೆ ಅದರ ಬೇರು ಎಲ್ಲೂ ಹೋಗದಂತೆ ಅದೇ ಭೂಮಿಗೆ ಒಂದು ಸ್ವಲ್ಪ ನಾವು ಬೆರಳು ಹಾಕಿ ಮಣ್ಣಿನಿಂದ ಮುಚ್ಚಿದರೆ ಸಾಕು, ಅದು ತಂತಾನೇ ಹೊಸ ಚಿಗುರನ್ನು ಬಿಡ್ತಾ ಹೋಗುತ್ತೆ. ಮತ್ತು ಒಂದು ಪುಟ್ಟ ಪುಟ್ಟ ಹೂಗಳು ಕೂಡ ಒಂದೆಲಗದಿಂದ ಬರುತ್ತೆ. ಈ ಥರದ್ದೆಲ್ಲ ಸಂದರ್ಭಗಳನ್ನು ಮಕ್ಕಳ ಜೊತೆಗೆ ನಾವು ಹಂಚ್ಕೊಳ್ಳೋದ್ರಿಂದ ಮಕ್ಕಳಲ್ಲೂ ಕುತೂಹಲ ಮೂಡುತ್ತೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರುತ್ತೆ.